ಆಹಾರ ಸುರಕ್ಷತಾ ಗುಣಮಟ್ಟ ಪ್ರಾಧಿಕಾರ ಮೈಸೂರು, ಆಹಾರ ಸುರಕ್ಷತಾ ತರಬೇತಿ ಮತ್ತು ಪ್ರಮಾಣ ಪತ್ರ ಕೇಂದ್ರ ಮೈಸೂರು ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಹೆಚ್ಡಿ ಕೋಟೆ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ಇವರ ಸಹಯೋಗದೊಂದಿಗೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸಿಬ್ಬಂದಿಗಳಿಗೆ ಆಹಾರ ಸುರಕ್ಷತೆ ತರಬೇತಿ ಮತ್ತು ಪ್ರಮಾಣ ಪತ್ರ ವಿತರಣೆ ಕಾರ್ಯಕ್ರಮವನ್ನು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು. ತಾಲೂಕು ದಂಡಾಧಿಕಾರಿಗಳಾದ ಶ್ರೀನಿವಾಸ್, ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಸೇರಿದಂತೆ ಮತ್ತಿತರ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಮಾತನಾಡಿ, ಈ ತರಬೇತಿ ಒಂದು ಉತ್ತಮವಾದ ಕಾರ್ಯಕ್ರಮವಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಆರರಲ್ಲಿ ಆಹಾರ ಸುರಕ್ಷಿತ ಕಾಯ್ದೆ ಮತ್ತು ಎರಡು ಸಾವಿರದ ಹದಿನೇಳರ ತರಬೇತಿ ಕಾಯ್ದೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ತರಬೇತಿ ಕಡ್ಡಾಯ ಕಾಯ್ದೆ ಜಾರಿಗೆ ಬಂದಿದೆ. ಮಾರಾಟಗಾರರು ಜನರಿಗೆ ಉತ್ತಮವಾದ ಆಹಾರವನ್ನ ಕೊಡಬೇಕು. ಜನರು bakery, hotel, provision store, E tea stall ಹಾಗೂ ಜನರು ತಿನ್ನುವ ಯಾವುದೇ ಪದಾರ್ಥಗಳನ್ನ ಮಾರಾಟ ಮಾಡಬೇಕಾದ್ರೆ ಕಡ್ಡಾಯವಾಗಿ ಎಫ್ಎಸ್ಐ ಲೈಸೆನ್ಸ್ ಅನ್ನ ಪಡೆದಿರಬೇಕು ಹಾಗೂ ಮಾರಾಟ ಮಾಡೋದಕ್ಕೂ ಮುಂಚಿತವಾಗಿ ಆಹಾರ ಬಗ್ಗೆ ತಿಳಿದುಕೊಳ್ಳಬೇಕು. ಲೈಸೆನ್ಸ್ ಪಡೆದೇ ಮಾರಾಟ ಮಾಡಿ ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುತ್ತೆ ಎಂದು ತಿಳಿಸಿದರು. ತರಬೇತುದಾರರಾದ ರಾಘವೇಂದ್ರ ಶೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಶಿಬಿರದ ಬಗ್ಗೆ ತಿಳಿಸಿ ಶಿಬಿರದ ಸದುಪಯೋಗ ಪಡೆದುಕೊಳ್ಳುವಂತೆ ಹೇಳಿದರು.
ಇಲ್ಲಿ ಇಲ್ಲೇ ಇಲ್ಲೇ ಟ್ರೈನಿಂಗ್ ಎಲ್ಲ ಕೊಟ್ಟು ಅವರಿಗೆ ಸರ್ಟಿಫಿಕೇಟನ್ನು ನಾವು ಇಶ್ಯೂ ಮಾಡಿದ್ದೀವಿ. ಸೊ ವೇದಿಕೆ ಮೇಲೆ ಆಸೀನರಾಗಿರೋಂಥ ಈ ಸರ್ ಅವರೇ, ದ್ರಾಕ್ಷಾಯಣಿ ಮೇಡಮ್ ಅವರೇ, ಸುರೇಶ್ ನಾಯ್ಕ್ ಅವರೇ, ನಾವು ಈ ತಾಲೂಕಿನಲ್ಲಿ ಇದು ಮತ್ತು ಸರಗೂರು ಎರಡು ತಾಲೂಕಿಗೂ ಆಹಾರ ಸುರಕ್ಷತಾಧಿಕಾರಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಸುಮಾರು ಅಂಗಡಿಗಳಿಗೆ, ಚಿಕನ್ ಅಂಗಡಿಗಳಿಗೆ, ಪ್ರತಿಯೊಂದು ಅಂಗಡಿಗಳಿಗೂ ಹೋದರೂ ಎಷ್ಟೋ ಜನಗಳಿಗೆ ಇನ್ನೂ ಮಾಹಿತಿ ಇಲ್ಲ. ನಾನು ನಂದಿನಿ ಪಾರ್ಲರ್ ಸುಧಾ ಹೋದರೂ ನಾವು ತಗೋಬೇಕಾ ಅಂತ ಕೇಳ ಕೇಳೋದು ಕೇಳಿರೋರು ಇದ್ದಾರೆ. ನಾವು ಮೊದಲನೇದಾಗಿ ತಿಳ್ಕೊಬೇಕಾದ್ದು ಒಂದು, ತಿನ್ನೋ ಪದಾರ್ಥ ಯಾವುದನ್ನೇ ನಾವು ಮಾರಬೇಕು ಅಂದರೂ ಅದು Food Safety Standard Authority F S S ಐಗೆ ಒಳಪಡಲೇ. ಫರ್ಟಿಲೈಸರ್ಸು, ಏನು ಈ ಗೊಬ್ಬರ ಇವನ್ನ ಬಿಟ್ಟು ಇನ್ನು ಉಳಿದ ಆಹಾರವಾಗಿ ನಾವು ಸೇವಿಸುವಂಥ ಪ್ರತಿಯೊಂದನ್ನು ಅಂಗಡಿಗಳಿಗೂ ಈ ಎಫ್ ಎಸ್ ಐಯಿಂದ ಸರ್ಟಿಫಿಕೇಟನ್ನು ಕಡ್ಡಾಯವಾಗಿ ಕಾನೂನಿನ ಅಡಿನಲ್ಲಿ ಬರ್ತದೆ. ಸೊ ಈಗ ರಾಘವೇಂದ್ರ ಶೆಟ್ಟಿ ಅವರು ಹೇಳಿದಾಗೆ, ಇದು ಎರಡು ಸಾವಿರದ ಆರರಲ್ಲಿ F S S act ಸರ್ಕಾರ ಸರ್ಕಾರ ಮಾಡಿದೆ. ಈ ಆಕ್ಟು ಉದ್ದೇಶ ಸಾರ್ವಜನಿಕರಿಗೆ ಉತ್ತಮವಾದ ಉತ್ತಮವಾದ ಆರೋಗ್ಯಕರವಾದಂಥ ಒಳ್ಳೆಯ ಪದಾರ್ಥಗಳನ್ನು ನಾವು ಮಾರಬೇಕು.
ಎಲ್ಲ ನಮ್ಮ ಕಾರ್ಯದರ್ಶಿಗಳು ಸಹ ಇಲ್ಲಿ ಉಪಸ್ಥಿತರಿದ್ದಾರೆ ತರಬೇತಿ ಪಡ್ಕೊಳ್ಳೋದಕ್ಕೆ ಅಂತ. ತುಂಬ ಒಂದು ಉತ್ತಮವಾದಂತಹ ಕಾರ್ಯಕ್ರಮ. ಆವಾಗಲೇ ಡಾಕ್ಟರ್ ರವಿಕುಮಾರ್ ಅವರು ಸಹ ಮಾತಾಡಿದ್ರು, ಹಿರೇಗೌಡರು ಸಹ ಮಾತಾಡಿದ್ರು. ಸಾರ್ವಜನಿಕರಿಗೆ ಸುರಕ್ಷಿತವಾದಂತಹ ಮತ್ತು ಸ್ವಚ್ಛವಾದಂತಹ, ಸ್ಯಾನಿಟೈಸೇಷನ್ ಆದಂತಹ ಆಹಾರವನ್ನು ಕೊಡಬೇಕಾದ ಕರ್ತವ್ಯ ನಮ್ಮದು ಮತ್ತು ನಿಮ್ಮದು. ಆ ಒಂದು ಉತ್ತಮವಾದಂತಹ ಸುರಕ್ಷವಾದಂತಹ ಸುರಕ್ಷತೆಯನ್ನು ಆಹಾರವನ್ನು ಯಾವ ರೀತಿ ನಾವು ಆ, ತಯಾರು ಮಾಡಬೇಕು, ಯಾವ ರೀತಿ ಆ, ಗುಣಮಟ್ಟವಾಗಿ ಇರ್ತಕ್ಕಂಥ ಆಹಾರವನ್ನು ಜನಗಳಿಗೆ, ಸಾರ್ವಜನಿಕರಿಗೆ ವಿತರಣೆ ಮಾಡಬೇಕು ಅಂತಂದರೆ ಅದರ ಬಗ್ಗೆ ನಮಗೆ ಸ್ವಲ್ಪ ತರಬೇತಿಯ ಅವಶ್ಯಕತೆ ಖಂಡಿತವಾಗ್ಲೂ ಸಹ ಇರ್ತದೆ.